So hi friends, hello, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಉದ್ದೇಶ ಏನಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಿಮ್ಮ ಒಂದು Instagramನ್ಯಾಗ ಒಂದು ಬೆಸ್ಟ್ ಟ್ರಿಕ್ನ ನಿಮಗೆ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಈ ಒಂದು ಟ್ರಿಕ್ ಮುಖಾಂತರ ನೀವು Instagramನ ಶಾರ್ಟ್ಕಟ್ಟಾಗಿ ಯೂಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ಟ್ರಿಕ್ ನಿಮ್ಗೆ ಏನಾರ ಯೂಸ್ಫುಲ್ ಆತಪ್ಪ ಅಂದ್ರೆ, ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಇಷ್ಟ ಆತಪ್ಪ ಅಂದ್ರೆ, ಯೂಸ್ಫುಲ್ ಅನ್ನಿಸ್ತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಚಾನಲ್ ಸಬ್ಸ್ಕ್ರೈಬ್ ಆಗ್ಲಿಕ್ಕೂ ನಡಿತೈತಿ. ಚಾನಲ್ಗೆ ಅಂದ್ರೆ ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ ಸಾಕು ನನಗೆ. ನೀವು ಇಷ್ಟು ಸಪೋರ್ಟ್ ಮಾಡಿದ್ರಪ್ಪ ಅಂದ್ರೆ ನನಗೆ ಡೈಲಿ ವಿಡಿಯೋ ಹಾಕೋ ಹುಮ್ಮಸ್ ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ವಿಡಿಯೋನ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋಣ. ಅಂದ್ರೆ Instagram ಮೇಲೆ ಬರುವಂಥ ಒಂದು ಬೆಸ್ಟ್ ಟ್ರಿಕ್ ಯಾವ ತಿಳಿಸ್ಕೊಡ್ತಂತ ಹೇಳಿದ್ಲೆ, ಆ ಒಂದು ಟ್ರಿಕ್ ಯಾವ್ದು ಅಂತೇಳಿ. ಸೊ ಫ್ರೆಂಡ್ಸ್, ಮೊದಲಿಗೆ ನೀವು ಒಂದು Instagramನ ನೀವು ಅಪ್ಡೇಟ್ ಮಾಡ್ಕೋರಿ. ಅಪ್ಡೇಟ್ ಎಲ್ಲಿ ಮಾಡ್ಕೋಬೇಕಪ್ಪ ಅಂದ್ರೆ ಪ್ಲೇಸ್ಟೋರ್ದಾಗ ಹೋಗ್ಬಿಟ್ಟು Instagram ಅಂತೇಳಿ ಸರ್ಚ್ ಮಾಡಿದ್ರಪ್ಪ ಅಂದ್ರೆ ಡೈರೆಕ್ಟಾಗಿ ಬರ್ತೈತಿ. ಅದರಲ್ಲಿ ಅಪ್ಡೇಟ್ ತೋರಿಸುತ್ತಪ್ಪ ಅಂದ್ರೆ ಅಪ್ಡೇಟ್ ಮಾಡ್ಕೋರಿ, ಇಲ್ಲಾಂದ್ರೆ ಡೈರೆಕ್ಟಾಗಿ ಓಪನ್ ಮಾಡಿರಿ. ನಾನು ಈಗ ಡೈರೆಕ್ಟಾಗಿ ಓಪನ್ ಮಾಡ್ತೀನಿ. ಆಲ್ರೆಡಿ ನನ್ನ ಒಂದು Instagram update ಆಗೈತಿ, ಇಲ್ಲಿ ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ನನ್ನ ಒಂದು Instagramನ ನಾನು ಡೈರೆಕ್ಟಾಗಿ ಓಪನ್ ಮಾಡಿದ ಮೇಲೆ ನಾ ಏನು ಮಾಡ್ಕಪ್ಪ ಅಂದ್ರೆ, ಮೊದಲಿಗೆ ನಾ ಏನು ಮಾಡ್ತನಪ್ಪ ಅಂದ್ರೆ ರೀಲ್ಸ್ನ ಓಪನ್ ಮಾಡ್ತೀನಿ. ರೀಲ್ಸ್ ಪೇಜನ್ನ ಡೈರೆಕ್ಟಾಗಿ ಓಪನ್ ಮಾಡಿ ಅಲ್ಲಿ ಬರುವಂಥ ಕೆಲವೊಂದಿಷ್ಟು ರೀಲ್ಸ್ಗಳನ್ನ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ನೋಡ್ಬೋದು, ನಾ ಡೈರೆಕ್ಟಾಗಿ ರೀಲ್ಸ್ ಅನ್ನೋ ಒಂದು ಪೇಜನ್ನ ಓಪನ್ ಮಾಡೀನಿ. ಸೊ ಫ್ರೆಂಡ್ಸ್, ಅಲ್ಲಿ ನಾ ಏನು ಮಾಡ್ತೀನಪ್ಪ ಅಂದ್ರೆ, ಇಲ್ಲಿ ರೈಟ್ ಸೈಡ್ ಇಲ್ಲಿ ಏನೇನು ಲೈಕ, ಕಮೆಂಟ, ಶೇರ್ ಆಗ್ತದವಲ್ಲ, ಈ ಕಡೆ ನಾನು ಡ್ರ್ಯಾಗ್ ಮಾಡ್ತೀನಿ. ಡ್ರ್ಯಾಗ್ ಮಾಡಿ ನೋಡ್ಬೋದು. ಇಲ್ಲಿ ನಾನು ಯಾರೋ ಒಂದು ರೀಲ್ಸ್ನ ನೋಡ್ತಿರ್ತನಲ್ಲ, ನಾ ಯಾರೋ ಒಂದು ರೀಲ್ಸ್ನ ನೋಡ್ತಿರ್ತನಲ್ಲ ಡೈರೆಕ್ಟ್. ಸೊ ಫ್ರೆಂಡ್ಸ್, ಅವರ ಒಂದು ಪ್ರೊಫೈಲ್ ಪೇಜ ಡೈರೆಕ್ಟಾಗಿ ಓಪನ್ ಆಗೈತಿ. ಅಂದ್ರೆ ನೀವು ಯಾರ್ದೋ ಒಬ್ರದ್ದು ರೀಲ್ಸ್ ನೋಡ್ತಿರ್ತೀರಿ. ಸೊ ಫ್ರೆಂಡ್ಸ್, ಆ ಒಂದು ರೀಲ್ಸು ಇಷ್ಟ ಆಗೈತಿ ಮತ್ತು ಆ ಒಂದು ವ್ಯಕ್ತಿನೂ ಇಷ್ಟ ಆಕಾನು, ಅವ್ರು ಮಾಡುವಂಥ ಕಂಟೆಂಟು ಇಷ್ಟ ಆಗೈತಿ. ಅವಾಗ ಏನು ಮಾಡಿದ್ರಪ್ಪ ನೀವು, ಅವರ ಒಂದು ಪ್ರೊಫೈಲ್ ಓಪನ್ ಮಾಡಕತ್ತೇಳಿ ಅವರ ಒಂದು ಕೆಳಗೆ ಒಂದು ಡಿ ಪಿ ಕೊಟ್ಟಿರೋದಲ್ಲ, ಅಲ್ಲಿ ನೀವು ಕ್ಲಿಕ್ ಮಾಡಕ್ಕೆ ಗುದ್ದಾಡ್ತೀರಿ. ಅದು ನಿಮ್ಗೆ ಸ್ವಲ್ಪ ತ್ರಾಸ ಅನ್ನಿಸ್ಬೋದು. ಸೊ ಫ್ರೆಂಡ್ಸ್, ಈ ಈ ಥರ ನೀವು ಡ್ರ್ಯಾಗ್ ಮಾಡಿದ್ರಪ್ಪ ಅಂದ್ರೆ ಶಾರ್ಟ್ಕಟ್ ಆಗಿ ಅಥವಾ ಈಸಿಯಾಗಿ ಅವರ ಒಂದು ಪ್ರೊಫೈಲ್ನ ನೀವು ಓಪನ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಥರ Instagramನ್ಯಾಗ ಒಂದು ಟ್ರಿಕ್ ನಾವು ತಂದಾರು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ, ಈ ಒಂದು ಟ್ರಿಕ್ ನನಗೆ ಭಾಳ ಇಷ್ಟ ಆಗೈತಿ. ನಿಮಗೂ ಏನಾರ ಈ ಒಂದು ಟ್ರಿಕ್ ಇಷ್ಟ ಆಗಿತ್ತಂದ್ರೆ ಕೆಳಗೆ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಇಂಥದ್ದು ಒಂದು ಬೆಸ್ಟ್ ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ಏನೋ ಡೌಟ್ ಇದ್ದರೂ ಕಮೆಂಟ್ ಮಾಡ್ತಾ ಬರ್ರಿ, ಆದಷ್ಟು ರಿಪ್ಲೈ ಮಾಡ್ತಿರ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಇಂಥದ್ದು ಒಂದು ಬೆಸ್ಟ್ ವಿಡಿಯೋಗಳಿಗಾಗಿ ಮುಂದೆ ಸ್ವಲ್ಪ ವೇಟ್ ಮಾಡಿರಿ, ತೊಗೊಂಬರ್ತಿರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.